ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಏನು ಅಂದರೆ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ಚರ್ಚೆನ ತಂದಿದ್ದೀನಿ. ಅದು ಏನು ಅಂದರೆ, ಎಲ್ಲರೂ ವಾಸವಿರೋ ಒಂದು ಮನೆಯದು ವಾಸ್ತು ಆಗಿರಲಿ, ಏನೇ ಒಂದು ಅಚ್ಚುಕಟ್ಟಾಗಿರಬೇಕು ಅನ್ನೋದು ಎಲ್ಲರ ಆಸೆ ಆಗಿರುತ್ತೆ. ಯಾಕಂದರೆ ನಾವು ನಿವಾಸ ಸ್ಥಳ ಕರೆಕ್ಟಾಗಿದ್ದರೆ ನಮಗೆ ಪ್ರತಿಯೊಂದು ಸಿಗ್ಲಿಕ್ಕೆ ಅವಕಾಶ ಇರ್ತದೆ. ಅದು ಹಣ ಆಗಿರ್ಬೋದು, ಆರೋಗ್ಯ ಆಗಿರಬಹುದು, ಕೆಲಸ ಆಗಿರಬಹುದು, ನೆಮ್ಮದಿ ಆಗಿರಬಹುದು, ಪ್ರತಿಯೊಂದು ಅಂದರೆ ಡೆವಲಪ್ಮೆಂಟ್ಸ್ ಅನ್ನೋದು ಸ್ಟಾರ್ಟ್ ಆಗೋದು ಮನೆಯಿಂದ. ಸೊ ಮನೆ ವಾತಾವರಣ ಚೆನ್ನಾಗಿರಬೇಕು ಅಂದರೆ ನಾವು ಆಯ್ಕೆ ಮಾಡ್ಕೊಳ್ಳೋ ಮನೇನ ಯಾವತ್ತು ಪ್ರವೇಶ ಮಾಡ್ತೀವಿ ಅನ್ನೋದು ಸಹ ಇಂಪಾರ್ಟೆಂಟ್. ಅಂದರೆ ಈಗಾಗಲೇ ವಿಷಯ ನಿಮ್ಗೆ ಅರ್ಥ ಆಗಿರುತ್ತೆ. ಅಂದರೆ ಗೃಹ ಪ್ರವೇಶಕ್ಕೆ ಒಳ್ಳೆಯ ದಿನಗಳು ಈ ತಿಂಗಳಲ್ಲಿ, ಅಂದರೆ ಮೇ ತಿಂಗಳಲ್ಲಿ ಗೃಹ ಪ್ರವೇಶಕ್ಕೆ ಯಾವುದೆಲ್ಲ ತಾರೀಕುಗಳು ಚೆನ್ನಾಗಿದೆ ಅನ್ನೋದ್ರ ಬಗ್ಗೆ ನಾನು ಇವತ್ತಿಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ಅಂದರೆ ಗೃಹ ಪ್ರವೇಶ ಅಂದರೆ ಇಲ್ಲಿ ಸ್ವಂತ ಮನೆಗೆ ಕಟ್ಕೊಂಡಿರೋರ ಕನಸು ನೆರವೇರ್ತದೆ ಅಂದರೆ ಅಂಥವರು ಸಹ ಸ್ವಂತ ಮನೆಯವ್ರಿಗೂ ಹೋಗೋ ಅವಕಾಶವೂ ಇರ್ತದೆ. ಇಲ್ಲ ಬಾಡಿಗೆ ಮನೆ ಒಂದು ಮನೆಯಿಂದ ಇನ್ನೊಂದು ಮನೆ ಬದಲಾಯಿಸ್ಲಿಕ್ಕೂ ಒಳ್ಳೆಯ ದಿನಗಳು ಇದೆಯಾ ಅಂದರೆ ಈ ಒಂದು ನಾನೀಗ ಹೇಳ್ತಾ ಇರೋ ತಾರೀಕುಗಳು ಬಾಡಿಗೆ ಮನೆಯವ್ರಿಗೂ ಹೋಗೋಕ್ಲಕ್ಕೂ ಆಗುತ್ತೆ, ಲೀಸ್ಗೆ ಹಾಕ್ಕೊಳ್ಳೋರ್ಗೂ ಆಗುತ್ತೆ, ಜೊತೆಗೆ ಸ್ವಂತ ಮನೆಯವರು ಗೃಹ ಪ್ರವೇಶ ಮಾಡ್ಲಿಕ್ಕೂ ಈ ಒಂದು ದಿನಗಳನ್ನೋದು ಚೆನ್ನಾಗೇ ಆಗ್ಬರೋವಂಥದ್ದು. ಅದರಲ್ಲಿ ಮೊದಲನೇದಾಗಿ ಶುಭ ದಿನಾಂಕಗಳಲ್ಲಿ ಮೊದಲನೇದಾಗಿ ಮೇ 1 ಆಗೋಗಿದೆ. ಮೇ 1 ಆಗೋಗಿದೆ. ಸೊ ಇನ್ನು ನೆಕ್ಸ್ಟ್ ಬರೋವಂಥದ್ದು ಮೇ 7ನೇ ತಾರೀಕು, ಮತ್ತು 8ನೇ ತಾರೀಕು, 9ನೇ ತಾರೀಕು, 10ನೇ ತಾರೀಕು ಕಂಟಿನ್ಯೂಸ್ ಆಗಿ 4 ಡೇಸು ಚೆನ್ನಾಗಿದೆ. ಅಂದರೆ 7, 8, 9, 10, 7, 8, 9, 10 ಡೇಸ್ ಈ ಒಂದು ತಾರೀಕುಗಳಲ್ಲಿ ಮೇ ತಿಂಗಳಲ್ಲಿ 2025 ಗೃಹ ಪ್ರವೇಶಕ್ಕೆ ಚೆನ್ನಾಗಿದೆ. ಇದನ್ನು ಬಿಟ್ಟರೆ ಮತ್ತೆ 14ನೇ ತಾರೀಕು ಚೆನ್ನಾಗಿದೆ, ಅದು ಬಿಟ್ಟರೆ 17ನೇ ತಾರೀಕು ಚೆನ್ನಾಗಿದೆ. ಅದು ಸ್ಕಿಪ್ ಮಾಡ್ಕೊಂಡ್ವಿ, ಅವತ್ತು ವ್ಯವಸ್ಥೆ ಆಗಿಲ್ಲ ಅಂದರೆ 22ಕ್ಕೂ ಚೆನ್ನಾಗಿದೆ. 22 ಮತ್ತು 23 ಹಿಂದಿಂದೇನೆ 2 ದಿನ ಚೆನ್ನಾಗಿರೋ ದಿನಗಳಿದೆ. ಮತ್ತು ಇದು ಬಿಟ್ಟರೆ 28 ತುಂಬ ಚೆನ್ನಾಗಿದೆ. ಸೊ ಈ ಒಂದು ದಿನಗಳಲ್ಲಿ ಅಂದರೆ ಮೇ ತಿಂಗಳಲ್ಲಿ ಹಿಂದೂ ಸಂಪ್ರದಾಯದ ಪ್ರಕಾರ ಈ ಒಂದು ದಿನಗಳನ್ನು ಗೃಹ ಪ್ರವೇಶ ಸಮಾರಂಭ ಮತ್ತು ಹೊಸ ಮನೆಗೆ ಪ್ರವೇಶಿಸಲು ಅನುಕೂಲಕರವೆಂದು ಪರಿಗಣಿಸಲಾಗುತ್ತದೆ. ಟ್ರೆಡಿಷ್ನಲ್ ವೈಸ್ ನಾವು ಥಿಂಕ್ ಮಾಡೋದಾದರೆ ಒಳ್ಳೆ ಟೈಮು ನೋಡ್ಕೊಬೇಕು, ಒಳ್ಳೆ ಗಳಿಗೆಗಳು ನೋಡ್ಕೊಬೇಕು. ಇನ್ನು ಕ್ಯಾಶುವಲ್ ಆಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಅಥವಾ 4ರಿಂದ 5 ಇಂಥ ಟೈಮಲ್ಲೇ ಗೃಹ ಪ್ರವೇಶವನ್ನು ಮಾಡ್ತಾರಲ್ವ, ಅದು ಟೈಮಿಂಗ್ಸ್ ಎಲ್ಲರಿಗೂ ಗೊತ್ತೇ ಇರ್ತದೆ. ಆದರೆ ಪರ್ಟಿಕ್ಯುಲರ್ ಡೇಟು ಅಂದರೆ ಯಾವತ್ತು ಹೋಗಬೇಕು ಅನ್ನೋದ್ರ ಹತ್ರ ಎಲ್ಲರಿಗೂ ಡೌಟ್ ಹೊಡೆಯುತ್ತೆ. ಸೊ ಹಾಗಾಗಿ ಈ ಮೇ ತಿಂಗಳು 2025ನಲ್ಲಿ ಯಾವುದೆಲ್ಲ ತಾರೀಕುಗಳು ಗೃಹ ಪ್ರವೇಶಕ್ಕೆ ಚೆನ್ನಾಗಿದೆ ಅನ್ನೋದೇ ಇವತ್ತಿನ ಕಾನ್ಸೆಪ್ಟ್ ನಾನು ಹೇಳೋಕ್ಕೆ ಇಷ್ಟಪಟ್ಟಿದ್ದೆ. ವ್ಯೂವರೊಬ್ಬರು ಕೇಳಿದರು, ಮೇ ತಿಂಗಳಲ್ಲಿ ನಾನು ಗೃಹ ಪ್ರವೇಶ ಮಾಡಬೇಕು ಅಂದರೆ ಈ ತಿಂಗಳಲ್ಲಿ ಆ್ಯಕ್ಚುಲಿ ಲಾಸ್ಟ್ ತಿಂಗಳು ಕೆಲವರು ಕೇಳಿದರು, ಅವರಿಗೆ ಫೋನ್ ಮುಖಾಂತರನೇ ನಾನು ಇನ್ಫಾರ್ಮ್ ಮಾಡಿದೆ. ಸೊ ಮೇ ತಿಂಗಳ ಬಗ್ಗೆನೂ ಮತ್ತೆ ಕೆಲವರು ಕೇಳಿದರು. ಬೆಟರ್ ವಿಡಿಯೋ ಮುಖಾಂತರ ಹೇಳಿದ್ರೆ ಅವ್ರ ಥರ ಮನೆ ಬದಲಾಯಿಸ್ತಾ ಇರೋರಾಗಿರಬಹುದು, ಗೃಹ ಪ್ರವೇಶ ಮಾಡ್ತಾ ಇರೋರಾಗಿರಬಹುದು, ಅಂಥವ್ರಿಗೂ ಈ ಇನ್ಫಾರ್ಮೇಷನ್ ಯೂಸ್ ಆಗುತ್ತೆ ಅಂತ ವಿಡಿಯೋ ಮುಖಾಂತರ ಹೇಳ್ತಿದ್ದೀನಿ. ಸೊ ಈ ವಿಡಿಯೋನ 4 ಜನಕ್ಕೆ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಡೇಟ್ಸ್ ಅಂದರೆ ಈ ಶುಭ ದಿನಗಳು ಮತ್ತೆ ಒಂದ್ಸಲ ರಿಪೀಟ್ ಮಾಡ್ತಿದ್ದೀನಿ. ಮೇ ತಿಂಗಳಲ್ಲಿ 1ನೇ ತಾರೀಕು ಮುಗಿದಿದೆ, ಅದು ಬಿಟ್ಟು ಬಿಡಿ. 7ನೇ ತಾರೀಕು, 8ನೇ ತಾರೀಕು, 9ನೇ ತಾರೀಕು ಅಥವಾ 10 ಕಂಟಿನ್ಯೂಸ್ ಆಗಿ ಈ 4 ದಿನ ಚೆನ್ನಾಗಿದೆ. ಅದು ಬಿಟ್ಟರೆ ಮತ್ತು 14, ಅದು ಬಿಟ್ಟರೆ 17, ಅದು ಬಿಟ್ಟರೆ 22, 23 ಕಂಟಿನ್ಯೂ ಆಗಿ 2 ಡೇಸ್ ಚೆನ್ನಾಗಿದೆ. ಇವೆಲ್ಲರನ್ನೂ ಮೀರಿಸಿ 28ೂ ಚೆನ್ನಾಗಿದೆ. ಯಾವ ದಿನಗಳನ್ನ ಚೂಸ್ ಮಾಡಿಕೊಂಡ್ರೂ ನೀವು ಬೆಳಗಿನ ಜಾವ ಅಂದರೆ 4ರಿಂದ 5 ಅಥವಾ ಒಳ್ಳೆ ಒಂದು ಟೈಮ್ ಇರುತ್ತೆ ಅಂಥ ಪರ್ಟಿಕ್ಯುಲರ್ ಟೈಮಲ್ಲೇ ಮಾಡಬೇಕಾಗಿರೋದು. ಹಾಲು ಉಕ್ಸ್ಬಿಟ್ಟು ಗೃಹ ಪ್ರವೇಶ ಮಾಡುವಂಥದ್ದು. ಹಸುನ ಕರೆದೊಯ್ತಾರೆ ಸ್ವಂತ ಮನೆಗೆ ಹೋಗೋರಾದರೆ, ಬಾಡಿಗೆ ಮನೆಗೆ ಹೋಗೋರು ಸ್ವಚ್ಛಗೊಳಿಸ್ಬಿಟ್ಟು ಅರ್ಶಿನ ನೀರು ಚಿಮುಕಿಸ್ಬಿಟ್ಟು ಈ ಧಾನ್ಯಗಳೇನಿದೆ ನವಧಾನ್ಯಗಳಲ್ಲಿ ಇಂಪಾರ್ಟೆಂಟಾಗಿ ನಿಮಗೆಲ್ಲರಿಗೂ ಗೊತ್ತೇ ಇರ್ತದೆ. ನಾವು ಕ್ಯಾಶುವಲಾಗಿ ತಗೊಂಡೋಗೋದಂದರೆ ಉಪ್ಪು, ಕಲ್ಲುಪ್ಪು, ಹುಣಸೆಹಣ್ಣು, ಬೆಲ್ಲ ಮತ್ತು ಪಪ್ಪು ಇಂಥದನ್ನೆಲ್ಲ ತಗೊಂಡು ಹೋಗ್ತೀವಲ್ಲ ಮನೆ ಒಳಗಡೆ ಹೋಗಬೇಕು ಅಂದರೆ. ಸೊ ಇದು ಕ್ಯಾಶುವಲಾಗಿ ಗೊತ್ತೇ ಇರುತ್ತೆ. ಒಂದು ದೇವ್ರ ಫೋಟೋ ಇಷ್ಟನ್ನು ತಗೊಂಡು ಒಳಗಡೆ ಹೋಗಬೇಕು. ಅಡುಗೆ ಮನೆ ಹತ್ರ ಏನಿದೆ ಆ ಒಲೆ ಭಾಗದಲ್ಲಿ ಅಗ್ನಿಮೂಲದಲ್ಲಿ ಅದನ್ನೆಲ್ಲ ಇಟ್ಬಿಟ್ಟು ಕಾಯಿನ್ ಒಂದನ್ನು ಇಟ್ಟುಬಿಟ್ಟು ಅಲ್ಲಿ ಸ್ಟವನ್ನು ನಾವು ಅಂಟಿಸ್ಬಿಟ್ಟು, ಅಂದರೆ ಅದು ಒಲೆ ಆಗಿರ್ಬೋದು, ಚಿಕ್ಕದು ಸ್ಟವ್ ಆಗಿರಬಹುದು, ಇಂಡಕ್ಷನ್ ಆಗಿರ್ಬೋದು. ಮತ್ತು ಇಲ್ಲಿ ಆಪ್ಷನ್ಸ್ ಟೈಪ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ನೀವು ಯಾವುದ್ರಲ್ಲಿ ಹಾಲು ಉಕ್ಸ್ತೀರೋ ಅಂಥದ್ದನ್ನು ಬೆಳಗಿಸ್ಬಿಟ್ಟು ಹಾಲು ಉಕ್ಸ್ಬೋದು. ಬೆಟರ್ ಒಲೆ ಆದರೆ ಇನ್ನೂ ತುಂಬ ಶ್ರೇಷ್ಠ. ಈಗಂತೂ ಫ್ಯಾಷನ್ ಆಗಿದೆ ಸ್ಟವ್ಗಳಲ್ಲಿ ಗೃಹ ಪ್ರವೇಶ ಮಾಡೋದು, ಬಟ್ ಅದು ನಮ್ಮ ಟ್ರೆಡಿಷನ್ ಅಲ್ಲ. ಆ್ಯಕ್ಚುಲಿ ಒಲೆ ಇಟ್ಟುಬಿಟ್ಟು 3 ಕಲ್ಲು ಇಟ್ಟುಬಿಟ್ಟೆ ಗೃಹ ಪ್ರವೇಶದ ದಿವಸ ಹಾಲು ಉಕ್ಸ್ಬೇಕು. ಸ್ವಂತ ಮನೆ, ಎಸ್ಪೆಷಲಿ ಸ್ವಂತ ಮನೆಗೆ ಹಾಲು ಉಕ್ಸೋರು ಒಲೆ 3 ಕಲ್ಲು ಇಟ್ಟುಬಿಟ್ಟು, ಅದು ಇಟ್ಟಿಗೆ ಕಲ್ಲಾಗಿರಬಹುದು, ಕಲ್ಲಿನ ಆಗಿರಬಹುದು, ಇಟ್ಟುಬಿಟ್ಟು ಒಲೆ ಅನ್ನೋದು ಉರಿಸ್ಬೇಕು. ಸ್ಟವ್ವಲ್ಲಿ ಹಾಲು ಉಕ್ಸ್ಬಾರ್ದು. ಬಾಡಿಗೆ ಮನೆಯವ್ರು ಬಿಡ್ರಿ, ಮತ್ತು ಅವ್ರ ಸ್ವಂತ ಮನೆ ಕನಸು ನನಸು ಮಾಡಿಕೊಂಡಾಗ ಒಲೆ ಇಟ್ಕೋಬಹುದು. ಅವ್ರಿಗೆ ಆಪ್ಷನ್ ಬಿಟ್ಟಿದೆ, ಸ್ಟವ್ ಬೇಕಿದ್ದರೂ ಇಟ್ಕೋಬಹುದು. ಅವರು ಒಂದು ಈ ಕಲ್ಲಿನ ಮುಖಾಂತರನೇ ಸ್ಟವನ್ನು ಬೆಳಗಿಸಿದ್ರೆ, ಅಂದರೆ ಒಲೆಯನ್ನು ಉರಿಸಿದ್ರೆ ತುಂಬ ಒಳ್ಳೆಯದು. ಇಲ್ಲ ಆದಷ್ಟು ಸ್ಟವ್ ಅನ್ನೋದನ್ನು ಅವಾಯ್ಡ್ ಮಾಡಿ. ಒಲೆ ಉರಿಸೋ ಟೈಮಲ್ಲಿ ಹಾಲು ಉಕ್ಸ್ತೀವಲ್ಲ ಅಂಥ ಟೈಮಲ್ಲಿ ಆ ಹಾಲನ್ನ ಉಕ್ಸ್ಬಿಟ್ಟು ಪಕ್ಕಕ್ಕೆ ಇಡಬಾರ್ದು. ಒಂದು ಸಿಹಿ ಮಾಡಿ ಮನೆ ಮಂದಿ ಎಲ್ಲ ಹಂಚ್ಕೊತೀನಿ. ಒಂದು 5 ಮುತ್ತೈದರಿಗೆ ಕರೆದು ತಾಂಬೂಲವನ್ನು ಕೊಡ್ರಿ. ಬಾಡಿಗೆ ಮನೆಗೆ ಹೋಗೋರು ಸಹ ಪರವಾಗಿಲ್ಲ, ಈ ಒಂದು ಪದ್ಧತಿಯನ್ನು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಆದಷ್ಟು ಬೇಗ ನಿಮ್ಮ ಸ್ವಂತ ಮನೆ ಕಟ್ಟಲಿಕ್ಕೂ ಅವಕಾಶ ಆಗುತ್ತೆ, ಗೃಹ ಪ್ರವೇಶಕ್ಕೂ ಆಗುತ್ತೆ, ಮನೆ ಚೇಂಜ್ ಮಾಡೋರ್ಗು ಅಂದರೆ ಬಾಡಿಗೆ ಮನೆಯವ್ರಿಗೂ ಹೋಗೋಕ್ಕೂ ಆಗುತ್ತೆ, ಲೀಸ್ಗೆ ಹಾಕ್ಕೊಳ್ಳೋರ್ಗು ಈ ಒಂದು ತೇದಿಗಳು ಆಗುತ್ತೆ ಮೇ ತಿಂಗಳಲ್ಲಿ. ಇದೇ ಇವತ್ತಿನ ವಿಶೇಷ. Thank you for watching.